ನಮ್ಮ ಅನುದಿನ ಜೀವನದಲ್ಲಿ ಪ್ರಾರ್ಥನೆ ಎಷ್ಟು ಪ್ರಾಮುಖ್ಯವಾದದ್ದು ಅಂದ್ರೆ, ಬಿಲ್ಲಿ ಗ್ರಾಮ್ ದೈವ ಸೇವಕನು ನಿನ್ನ ಒಂದು ಸಕ್ಸಸ್ಫುಲ್ ಲೈಫ್ಗೆ ಇಷ್ಟು ಆತ್ಮಗಳನ್ನ ಸಂಪಾದಿಸೋದಕ್ಕೆ ಏನ್ ಕಾರಣ ಅಂತೇಳಿ ಒಂದು ಇಂಟರ್ವ್ಯೂನಲ್ಲಿ ಆತನಿಗೆ ಕ್ವಶನ್ ಕೇಳಿದಾಗ ಆ ವ್ಯಕ್ತಿ ಹೇಳಿರುವಂತ ಆನ್ಸರ್ ಏನ್ ಗೊತ್ತಾ? ಮೂರು ಆನ್ಸರ್ ಹೇಳಿದಾನೆ. ಮೊದಲನೇದು ಪ್ರಾರ್ಥನೆ, ಎರಡನೇದು ಪ್ರಾರ್ಥನೆ, ಮೂರನೇದು ಪ್ರಾರ್ಥನೆ. ಪ್ರಾರ್ಥನೆಯಲ್ಲಿದ್ದೇನೆ ಇದು ಸಾಧ್ಯ ಅಂತ ಹೇಳಿ ಹೇಳಿದ್ರು. ಪ್ರಾರ್ಥನೆ ಎಷ್ಟು ಪ್ರಾಮುಖ್ಯವಾದದ್ದು ಅಂದ್ರೆ, ಯೇಸು ಸ್ವಾಮಿ ಕೂಡ ಪ್ರಾರ್ಥನೆಗೆ ಅಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದ. ರಾತ್ರಿ ಎಲ್ಲ ಪ್ರಾರ್ಥನೆ ಮಾಡಿದಾನೆ, ಮುಂಜಾನೆ ಎದ್ದು ಹೋಗಿ ಪ್ರಾರ್ಥನೆ ಮಾಡಿದಾನೆ, ಏಕಾಂತ ಪ್ರಾರ್ಥನೆ ಮಾಡಿದಾನೆ, ಶಿಷ್ಯರಿಗೆ ಕೂಡ ಪ್ರಾರ್ಥನೆ ಕಲಿಸಿದಾನೆ. ಕ್ರೈಸ್ತವ ಜೀವಿತದಲ್ಲಿ ಪ್ರಾರ್ಥನೆ ಅನ್ನೋದು ಬಹು ಪ್ರಾಮುಖ್ಯವಾದದ್ದು. ಯಾಕೆ ಯಾಕೆ ಪ್ರಾಮುಖ್ಯವಾದದ್ದು ಅಂದ್ರೆ, ಮೊದಲನೇದಾಗಿ ನೋಡ್ರಿ, ಮೂರು ಅಂಶಗಳು ನಾವು ನೋಡೋಣ. ಮೊದಲನೇದಾಗಿ, ದೇವರು ನಮಗೆ ಮಾಡಿರೋ ಪ್ರತಿ ಮೇಲಿಗೆ ನಾವು ಕೃತಜ್ಞತಾಸ್ತುತಿಗಳನ್ನು ಸಲ್ಲಿಸ್ಬೇಕು. ದೇವ್ರು ನಮ್ಮ ಸಲುವಾಗಿ ತನ್ನ ಪ್ರಾಣನ ಕೊಟ್ಟಿದ್ದಾನ, ನಮ್ಮನ್ನೆಲ್ಲರನ್ನು ದೇವ್ರ ರಕ್ಷಣೆಯಲ್ಲಿ ನಡೆಸಿದಾನ, ಅದಕ್ಕಾಗಿ ದೇವ್ರಿಗೆ ಕೃತಜ್ಞತಾಸ್ತುತಿನ ಸಲ್ಲಿಸ್ಬೇಕು. ನಾವು ರಕ್ಷಣೆಯಲ್ಲಿ ಬಂದಿದೀವಲ್ಲ, ದೇವ್ರು ನಮ್ಮ ರಕ್ಷಣೆಯಲ್ಲಿ ಕರೆದಿದ್ದಾನಲ್ಲ, ಆ ನಿತ್ಯ ರಾಜ್ಯನ ನಮಗೆ ಬಾಧ್ಯವಾಗಿ ನಮಗೆ ಕೊಟ್ಟಿದ್ದಾನಲ್ಲ, ಅದಕ್ಕಾಗಿ ನಾವು ಕೃತಜ್ಞತಾ ಸ್ತುತಿ ಸಲ್ಲಿಸ್ಬೇಕು ದೇವರಿಗೆ. ಯಾವ ಮೇಲೂ ಕೂಡ ಮರಿಬಾರ್ದು. ಇವತ್ತು ನಾವು ಜೀವಂತವಾಗಿ ಇದೀವಿ ಅಂದ್ರೂ ಕೂಡ ಅದು ದೇವರ ಕೃಪೆನೆ. ಅದಕ್ಕಾಗಿ ಕೂಡ ದೇವರಿಗೆ ನಾವು ಕೃತಜ್ಞತಾ ಸ್ತುತಿ ಸಲ್ಲಿಸ್ಬೇಕು. ಕೃತಜ್ಞತೆ ಸ್ತುತಿ ಅನ್ನೋದು ಭಾರಿ ಇಂಪಾರ್ಟೆಂಟ್. ದೇವರು ಮಾಡಿರೋ ಮೇಲೆ ನಾವು ಮರಿಬಾರ್ದು. ಐಗುಪ್ತ ದೇಶದಲ್ಲಿದ್ದ ಇಸ್ರಾಯೇಲ್ ಪ್ರಜೆಗಳನ್ನ ದೇವರು ಅವ್ರನ್ನೆಲ್ಲದನ್ನ ಬಾನಿಸತ್ವದಿಂದ ಬಿಡಿಸಿ ಕರ್ಕೊಂಡ್ ಬಂದಾಗ ದೇವರು ಅದನ್ನೇ ಹೇಳೋದು ಅವ್ರಿಗೆ, ನೀವು ನನಗೆ ಕೃತಜ್ಞತರಾಗಿರ್ರಿ, ಕೃತಜ್ಞತರಾಗಿ ನೀವು ಜೀವಿಸ್ರಿ. ಪಸ್ಕ ಹಬ್ಬ ಅದಕ್ಕೆ ಹೇಳೋದು. ಈ ಪಸ್ಕ ನೀವು ತಿಂತಿರುವಾಗ, ನಿಮ್ಮ ಮಕ್ಕಳಿಗೆ ನೀವು ತಿನ್ನಿಸ್ತಿರುವಾಗ, ಅವರು ಯಾಕೆ ಇದನ್ನ ನಾವು ಆ ಒಂದು ಸೇದು ಪದಾರ್ಥವನ್ನು ನಾವು ಯಾಕೆ ತಿನ್ಬೇಕಮ್ಮ ಅಂತೇಳಿ ಕೇಳಿದಾಗ ಮಕ್ಕಳು, ನಮ್ಮನ್ನು ದೇವರು ಐಗುಪ್ತ ದೇಶದಲ್ಲಿದ್ದ ನಮ್ಮನ್ನ ಬಿಡಿಸ್ಕೊಂಡ್ ಬಂದಿದ್ದಾನ, ಆ ಬಾನಿಸತ್ವದಲ್ಲಿ ನಾವ್ ಇದ್ವಿ, ಅದ್ರಾಗಿದ್ದ ನಮ್ಮನ್ನು ಬಿಡಿಸ್ಕೊಂಡ್ ಬಂದಿದ್ದಾನ, ಈ ಒಂದು ಸ್ವಾಸ್ಥ್ಯನ ದೇವರು ನಮಗೆ ಕೊಟ್ಟಿದ್ದಾನ ಅಂತೇಳಿ ನಿಮ್ ಮಕ್ಕಳಿಗೆ ನೀವು ಹೇಳ್ಬೇಕು. ಅವರು ಕೃತಜ್ಞತರಾಗಿ ನನಗೆ ಜೀವಿಸ್ಬೇಕು, ನೀವು ಕೃತಜ್ಞತರಾಗಿ ನನಗೆ ಜೀವಿಸ್ಬೇಕು. ಕೃತಜ್ಞತರಾಗಿ ಇರುವುದು ದೇವ್ರಿಗೆ ಇಷ್ಟ. ನಾವು ಪ್ರಾರ್ಥನೆಯಲ್ಲಿ ಪ್ರತಿದಿನವೂ ಕೃತಜ್ಞತಾ ಸ್ತುತಿ ಸಲ್ಲಿಸ್ಬೇಕು. ನಾವೇನಾಗಿದ್ವೋ ಕೇವಲ ದೇವ್ರ ಕೃಪೆ ಆಗಿದೆ. ಎರಡನೇದು, ಪ್ರಾರ್ಥನೆಯಲ್ಲಿ ಕ್ಷಮಾಪಣೆ ಕೇಳಬೇಕು. ನಮ್ಲಿದ್ದ ಆಗಿರುವಂತ ಪ್ರತಿ ತಪ್ಪುಗಳು ದೇವ್ರ ಸನ್ನಿಧಿನಲ್ಲಿ ಹೋಗಿ ಕ್ಷಮಾಪಣೆ ಕೇಳಬೇಕು. ಅಯ್ಯ, ನಾನೀ ತಪ್ಪು ಮಾಡಿದ್ದೀನಿ, ತಿಳಿದು ಮಾಡಿದಿನೋ ತಿಳಿದೇ ಮಾಡಿದಿನೋ, ನಾನು ಈ ತಪ್ಪು ಮಾಡಿದ್ದೀನಿ, ಗೊತ್ತಿದ್ದೇ ಮಾಡಿದ್ದೀನಿ, ನನಗೆ ಕ್ಷಮಿಸಪ್ಪ. ಈ ಶರೀರ ಕ್ರಿಯೆಗಳು ನನ್ನನ್ನು ನಿನ್ನ ಸನ್ನಿಧಿಗೆ ದೂರ ಮಾಡ್ತದವಯ್ಯ, ಇದಿಗೋ ನನ್ನನ್ನು ಅದ್ರಾಗಿದ್ದ ತಪ್ಪಿಸು, ನಿನ್ನ ಸನ್ನಿಧಿನ ಸ್ಥಿರಪಡಬೇಕು, ನನ್ನ ಕ್ಷಮಿಸು ಪ್ರಭುವಾ, ನಿನ್ನ ಸಾಕ್ಷಿಯಾಗಿ ನಾನು ಜೀವಿಸ್ಬೇಕಯ್ಯ ಅಂತೇಳಿ ಕ್ಷಮಾಪಣೆ ಕೇಳಿ ಪ್ರಾರ್ಥನೆ ಮಾಡುವಂತವ್ರಾಗಿರ್ಬೇಕು. ಪ್ರತಿದಿನ ನಾವು ಕ್ಷಮಾಪಣೆ ಕೇಳಬೇಕು. ನಮಗೆ ಗೊತ್ತಿಲ್ದನೋ ಗೊತ್ತಿದ್ದನೋ ತಪ್ಪು ಮಾಡೇ ಮಾಡಿರ್ತೀವಿ ನೋಡ್ರಿ.
ಏನ್ ಮಾಡಂತ ಹೇಳಿರ್ತಾನೋ ದೇವರು, ಅದನ್ನು ಮಾಡದೆ ಇರೋದು ಕೂಡ ಪಾಪವಂತ. ಅದಕ್ಕೆ ನಾವು ದೇವರಿಗೆ ಕ್ಷಮಾಪಣೆ ಕೇಳಬೇಕು. ಪ್ರತಿ ಸಾರಿ ಕೂಡ ಕ್ಷಮಾಪಣೆಯಲ್ಲಿದ್ದ ನಾವು ಪ್ರಾರ್ಥನೆ ಮಾಡಬೇಕು. ಮೊದಲನೇದಾಗಿ ಕೃತಜ್ಞತೆಯಲ್ಲಿದ್ದ ಪ್ರಾರ್ಥನೆ ಮಾಡಬೇಕು. ಎರಡನೇದು, ನಾವು ಮಾಡಿರುವಂಥ ತಪ್ಪುಗಳಿಗೆ ಕ್ಷಮಾಪಣೆ ಕೇಳಿ ದೇವ್ರ ಕೃಪೆನ ನಾವು ಕೇಳಿ ಕೃಪೆ ಹೊಂದಿ ಮತ್ತೆ ನಾವು ನಡೆಯುವಂಥವ್ರಾಗಿರ್ಬೇಕು. ಮೂರನೇದಾಗಿ ಪ್ರಾರ್ಥನೆಯಲ್ಲಿ ನಾವು ಡೈಲಿ ನಮ್ಮ ಜೀವನದಲ್ಲಿ ಆಗಿರೋ ಪ್ರತಿದು ನಾವು ದೇವ್ರ ಹತ್ರ ಹಂಚ್ಕೋಬೇಕು. ಡೈಲಿ ಲೈಫಲ್ಲಿ ನಮ್ಗೆ ಏನ್ ನಡೀತಾ ಇದೆ, ಏನ್ ಸಮಸ್ಯೆಗಳಿದಾವ, ಪ್ರತಿಯೊಂದು ನಾವು ದೇವ್ರ ಹತ್ರ ಹಂಚ್ಕೋಬೇಕು. ಹಂಚ್ಕೊಂಡು ದೇವ್ರ ಆಲೋಚನೆಗಳು ಕೇಳಬೇಕು. ದೇವ್ರ ಆಲೋಚನೆ ಕೊಡ್ತಾನೆ. ಯಾವ ಒಂದು ಸಿಚುವೇಶನ್ ನಲ್ಲಿ ಹೆಂಗ್ ನಾವು ಡಿಸಿಷನ್ಗಳು ತಗೋಬೇಕಂತೇಳಿ ವಾಕ್ಯಾನುಸಾರವಾಗಿ ದೇವ್ರ ನಮ್ಮ ಹತ್ರ ಮಾತಾಡ್ತಾನೆ. ಅದ್ರ ಪ್ರಕಾರ ನಮಗೆ ಆಲೋಚನೆ ಕೊಡ್ತಾನೆ, ಅದ್ರ ಪ್ರಕಾರ ನಮ್ಮನ್ನು ನಡೆಸ್ತಾನೆ. ಆ ಆಲೋಚನೆ ಕೇಳಿ ನಡೆಯುವಂತವ್ರಾಗಿರ್ಬೇಕು. ಅದನ್ನ ಕೇಳಬೇಕು ನಾವು ಪ್ರಾರ್ಥನೆಯಲ್ಲಿ, ದೇವಾ ನನಗೆ ಆಲೋಚನೆ ಕೊಡು, ನಾನು ಹೆಂಗ್ ಡಿಸಿಷನ್ ತಗೋಬೇಕು, ಈ ಪರಿಸ್ಥಿತಿನಲ್ಲಿ ನಾನು ಹೆಂಗ್ ಡಿಸಿಷನ್ ತಗೋಬೇಕು, ನನಗೆ ಯಾವ್ದು ರೈಟು ಯಾವ್ದು ತಪ್ಪು ಅಂತ ನನಗೆ ಗೊತ್ತಾಗ್ತಿಲ್ಲ, ನೀನ್ ನನಗೆ ತಿಳಿಸಯ್ಯ, ಸರಿಯಾದ ಆಲೋಚನೆ ನನಗೆ ಕೊಡಯ್ಯ ಅಂತೇಳಿ ನಾವು ಪ್ರಾರ್ಥನೆಯಲ್ಲಿ ಕೇಳಿದಾಗ ಖಚಿತವಾಗಿ ದೇವರು ನಮಗೆ ಸರಿಯಾದ ಆಲೋಚನೆ ಕೊಟ್ಟು ನಡೆಸ್ತಾನೆ. ಆ ರೀತಿ ನಡಿಬೇಕು, ಆ ರೀತಿ ಪ್ರಾರ್ಥನೆ ಮಾಡಬೇಕು. ಏನ್ ಹೇಳ್ರಿ, ಮೂರು ಅಂಶ ಹೇಳಿದೆ ನಾನು. ಮೊದಲನೇದಾಗಿ ಕೃತಜ್ಞತರಾಗಿ ನಾವು ಪ್ರಾರ್ಥನೆ ಮಾಡಬೇಕು. ಅದೇ ರೀತಿ ಎರಡನೇದು, ನಮ್ಮ ಒಂದು ತಪ್ಪುಗಳನ್ನ ನಾವು ದೇವ್ರ ಮುಂದೆ ಇಟ್ಟು ಕ್ಷಮಾಪಣೆ ಕೇಳಿ ದೇವ್ರ ಕೃಪೆನ ಹೊಂದ್ಕೋಬೇಕು. ಮೂರನೇದಾಗಿ ನಾವು ಮಾಡೋ ಪ್ರತಿ ಕೆಲಸದಲ್ಲಿ ದೇವರ ಆಲೋಚನೆಗಳು ಕೇಳಿ ಅದ್ರ ಪ್ರಕಾರ ನಡೆಯುವಂಥವ್ರಾಗಿರ್ಬೇಕು, ಅದ್ರ ಪ್ರಕಾರ ಜೀವಿಸುವಂಥವ್ರಾಗಿರ್ಬೇಕು.